ಓಂ ನಮಃ ಶಿವಾಯ. ಭಾರತ್ ಮಾತಾ ಶಿವಶಕ್ತಿ ಅವತಾರ್ ಓಂ ಮಂಡಳಿ ಸತ್ಯ ಗೀತಾ ಮುರಳಿ. ಓಂ ಪಿತಾಶ್ರೀ ಶಿವಬಾಬಾರವರ ನೆನಪಿದೆಯೇ? ಮುರಳಿಯ ದಿನಾಂಕ 18-12-2025. ಪ್ರಾತಃ ಕ್ಲಾಸ್ ರಿವೈಸ್ ಕೋರ್ಸ್ 9-7-1968. ಓಂ ನಮಃ ಶಿವಾಯ. ಪ್ರೀತಿಯ ಮಕ್ಕಳೇ, ಮನೆಯಲ್ಲಿ ನೌಕರ ಚಾಕರರಿದ್ದಾರೆ. ಅವರಿಗೂ ಸಹ ತಂದೆಯ ಪರಿಚಯವನ್ನು ಕೊಡಬೇಕು. ತಮ್ಮನ್ನು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಿರಿ. ಯಾರೆಲ್ಲ ಸಂಬಂಧ ಸಂಪರ್ಕದಲ್ಲಿ ಬರುತ್ತಾರೋ ಅವರಿಗೂ ಶಿಕ್ಷಣವನ್ನು ಕೊಡಬೇಕು. ಎಲ್ಲರ ಸೇವೆ ಮಾಡಬೇಕಲ್ಲವೇ? ಓಂ ನಮಃ ಶಿವಾಯ. ಆತ್ಮಿಕ ತಂದೆ ಆತ್ಮಿಕ ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ಮಕ್ಕಳಿಗೆ ಗೊತ್ತಿದೆ ನಾವು ಬೇಹದ್ದಿನ ತಂದೆಯ ಸಮ್ಮುಖದಲ್ಲಿ ಕುಳಿತಿದ್ದೇವೆ ಎಂದು. ನಾವು ಈಶ್ವರೀಯ ಪರಿವಾರದವರಾಗಿದ್ದೇವೆ. ಈಶ್ವರನು ನಿರಾಕಾರನಾಗಿದ್ದಾನೆ ಎಂದು ಸಹ ನಿಮಗೆ ಗೊತ್ತಿದೆ. ನೀವು ಆತ್ಮಾಭಿಮಾನಿಯಾಗಿ ಕುಳಿತುಕೊಳ್ಳುತ್ತೀರಿ. ಈಗ ಇದರಲ್ಲಿ ಯಾವುದೇ ವಿಜ್ಞಾನದ ಅಹಂಕಾರ, ಹಠಯೋಗ ಮುಂತಾದವುಗಳನ್ನು ಮಾಡುವ ಮಾತೇ ಇಲ್ಲ. ಇದು ಬುದ್ಧಿಯ ಕೆಲಸವಾಗಿದೆ. ಇದರಲ್ಲಿ ಶರೀರದ ಯಾವುದೇ ಕೆಲಸವಿಲ್ಲ. ಹಠಯೋಗದಲ್ಲಿ ಶರೀರದ ಕೆಲಸವಿರುತ್ತದೆ. ಇಲ್ಲಿ ಮಕ್ಕಳು ತಮ್ಮನ್ನು ಆತ್ಮ ಎಂದು ತಿಳಿದು ತಂದೆಯ ಸಮ್ಮುಖದಲ್ಲಿ ಕುಳಿತಿದ್ದಾರೆ. ಇದು ಸಹ ಗೊತ್ತಿದೆ, ಬಾಬಾ ನಮಗೆ ಓದಿಸುತ್ತಿದ್ದಾರೆ ಎಂದು. ಒಂದಂತೂ ಹೇಳುತ್ತಾರೆ, ತಮ್ಮನ್ನು ಆತ್ಮ ಎಂದು ತಿಳಿದುಕೊಳ್ಳಿ, ತಂದೆಯನ್ನು ನೆನಪು ಮಾಡಿರಿ ಮತ್ತು ಚಕ್ರವನ್ನು ತಿರುಗಿಸುತ್ತೀರಿ. ಆಗ ಹೇ ಮಧುರಾತಿ ಮಧುರ ಮಕ್ಕಳೇ, ನಿಮ್ಮೆಲ್ಲ ಪಾಪಗಳು ಕತ್ತರಿಸಿ ಹೋಗುತ್ತವೆ. ಅನ್ಯರ ಸೇವೆ ಮಾಡಿ ಅವರನ್ನು ನಿಮ್ಮ ಸಮಾನ ಮಾಡಿಕೊಳ್ಳಿರಿ. ತಂದೆ ಒಬ್ಬೊಬ್ಬರನ್ನು ನೋಡುತ್ತಾರೆ, ಇವರು ಏನು ಸೇವೆ ಮಾಡುತ್ತಿದ್ದಾರೆ? ಸ್ಥೂಲ ಸೇವೆ ಮಾಡುತ್ತಾರೆಯೋ ಅಥವಾ ಸೂಕ್ಷ್ಮ ಸೇವೆ ಮಾಡುತ್ತಾರೋ ಅಥವಾ ಮೂಲ ಸೇವೆ ಮಾಡುತ್ತಾರೋ? ಒಬ್ಬೊಬ್ಬರನ್ನು ತಂದೆ ನೋಡುತ್ತಾರೆ. ಇವರು ಎಲ್ಲರಿಗೂ ತಂದೆಯ ಪರಿಚಯವನ್ನು ಕೊಡುತ್ತಾರೋ? ಮೂಲ ವಿಷಯವೇ ಇದಾಗಿದೆ. ಪ್ರತಿಯೊಂದು ಮಗು ತಂದೆಯ ಪರಿಚಯವನ್ನು ಕೊಡುತ್ತದೆಯೇ? ಅನ್ಯರಿಗೆ ಏನಾದರೂ ತಿಳಿಸುತ್ತಾರೆಯೋ? ಅಂದರೆ ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿರಿ, ಆಗ ನಿಮ್ಮ ಜನ್ಮ ಜನ್ಮಾಂತರದ ಪಾಪಗಳು ಕತ್ತರಿಸಿ ಹೋಗುತ್ತವೆ. ಈ ಸೇವೆ ಮಾಡುತ್ತಾರೋ ಅಥವಾ ಇಲ್ಲವೋ? ಇಲ್ಲಿ ಎಲ್ಲಿಯವರೆಗೆ ಈ ಸೇವೆಯಲ್ಲಿ ಇರುತ್ತಾರೆ? ತಮ್ಮನ್ನು ಸೇವಾದಾರಿ ಮಕ್ಕಳೊಂದಿಗೆ ಹೋಲಿಕೆ ಮಾಡಿಕೊಳ್ಳುತ್ತಾರೋ? ಎಲ್ಲರಿಗಿಂತ ಜಾಸ್ತಿ ಸೇವೆ ಯಾರು ಮಾಡುತ್ತಾರೆ? ಕೆಲವರು ನಾನೇಕೆ ಇವರಿಗಿಂತ ಜಾಸ್ತಿ ಸೇವೆ ಮಾಡಬಾರದು ಎಂದು ಯೋಚಿಸುತ್ತಾರೆ. ಇವರಿಗಿಂತಲೂ ಜಾಸ್ತಿ ನೆನಪಿನ ಯಾತ್ರೆಯಲ್ಲಿ ಓಡೋಣ.
ಓಡಬಲ್ಲೆನಾ ಅಥವಾ ಇಲ್ಲವೋ? ಪ್ರತಿಯೊಬ್ಬರನ್ನೂ ಬಾಬಾ ನೋಡುತ್ತಾರೆ. ಬಾಬಾ ಪ್ರತಿಯೊಬ್ಬರಿಂದ ಸಮಾಚಾರವೂ ಕೇಳುತ್ತಾರೆ. ಏನು ಸೇವೆ ಮಾಡುತ್ತೀರಿ? ಯಾರಿಗಾದರೂ ತಂದೆಯ ಪರಿಚಯ ಕೊಟ್ಟು ಅವರ ಕಲ್ಯಾಣ ಮಾಡುತ್ತೀರಾ? ಸಮಯವಂತೂ ವ್ಯರ್ಥ ಮಾಡುತ್ತಿಲ್ಲ ತಾನೆ? ಮೂಲ ವಿಷಯವೇ ಇದಾಗಿದೆ, ತಂದೆಯ ಪರಿಚಯವನ್ನು ಕೊಡುವುದು. ಏಕೆಂದರೆ ಈ ಸಮಯದಲ್ಲಿ ಎಲ್ಲರೂ ಅನಾಥರಾಗಿದ್ದಾರೆ. ಬೇಹದ್ದಿನ ತಂದೆಯನ್ನು ಯಾರೂ ಸಹ ಬಲ್ಲವರಿಲ್ಲ. ತಂದೆಯಿಂದ ಆಸ್ತಿ ಅವಶ್ಯವಾಗಿ ಸಿಗುತ್ತದೆ. ಸ್ವರ್ಗವೂ ಸಹ ಅವಶ್ಯವಾಗಿ ಇತ್ತು. ಶಾಂತಿಧಾಮವೂ ಸಹ ಇದೆ. ಅದನ್ನೇ ಮುಕ್ತಿಧಾಮ ಎಂದು ಕರೆಯಲಾಗುತ್ತದೆ. ಈಗ ಮುಕ್ತಿಧಾಮ ಮತ್ತು ಜೀವನ್ ಮುಕ್ತಿಧಾಮ ಎರಡು ನೀವು ಮಕ್ಕಳ ಬುದ್ಧಿಯಲ್ಲಿದೆ. ಮಕ್ಕಳು ಇದನ್ನೂ ಸಹ ತಿಳಿದುಕೊಳ್ಳಬೇಕು. ನಾವು ಈಗ ಓದುತ್ತಿದ್ದೇವೆ, ನಂತರ ಸ್ವರ್ಗದಲ್ಲಿ ಬಂದು ಜೀವನ್ಮುಕ್ತಿಯ ರಾಜ್ಯಭಾಗ್ಯವನ್ನು ಪಡೆಯುತ್ತೇವೆ. ಬಾಕಿ ಏನೆಲ್ಲ ಬಹಳಷ್ಟು ಆತ್ಮರಿದ್ದಾರೋ ಅನ್ಯ ಧರ್ಮದವರು, ಅವರೆಲ್ಲರೂ ಯಾರೂ ಸತ್ಯಯುಗದಲ್ಲಿ ಇರುವುದಿಲ್ಲ. ಇದು ಸಹ ಕೇವಲ ನೀವು ಮಕ್ಕಳ ಬುದ್ಧಿಯಲ್ಲಿದೆ. ಕೇವಲ ನಾವು ಮಾತ್ರ ಭಾರತದಲ್ಲಿರುತ್ತೇವೆ. 5000 ವರ್ಷಗಳ ಹಿಂದೆಯೂ ಸಹ ನಾವು ಇದ್ದೆವು. ತಂದೆ ಮಕ್ಕಳಿಗೆ ಕಲಿಸುತ್ತಾರಲ್ಲವೇ? ಬುದ್ಧಿಯಲ್ಲಿ ಏನು ನೆನಪಿರಬೇಕು? ಇಲ್ಲಿ ನೀವು ಸಂಗಮ ಯುಗದಲ್ಲಿ ಕುಳಿತಿದ್ದೀರಿ. ಆದ್ದರಿಂದ ಊಟ ಪಾನೀಯವೂ ಸಹ ಶುದ್ಧ ಪವಿತ್ರವಾಗಿರಬೇಕು. ಇದು ನಿಮಗೆ ಗೊತ್ತಿದೆ. ನಾವು ಭವಿಷ್ಯದಲ್ಲಿ ಸರ್ವಗುಣ ಸಂಪನ್ನ 16 ಕಲಾ ಸಂಪೂರ್ಣ ಸಂಪೂರ್ಣ ನಿರ್ವಿಕಾರಿಗಳಾಗಲಿದ್ದೇವೆ. ಈ ಮಹಿಮೆ ಶರೀರಧಾರಿ ದೇವತೆಗಳದ್ದಾಗಿದೆ. ಆತ್ಮಗಳ ಮಹಿಮೆಯಂತೂ ಇಲ್ಲ. ಅಲ್ಲಿ ಕೇವಲ ಆತ್ಮ ನಿವಾಸ ಮಾಡುತ್ತದೆ. ಪ್ರತಿಯೊಬ್ಬರದು ತಮ್ಮ ತಮ್ಮ ಪಾತ್ರ ಇದೆ. ಅದನ್ನು ಇಲ್ಲಿ ಬಂದು ಅಭಿನಯಿಸುತ್ತಿರುತ್ತಾರೆ. ನಿಮ್ಮ ಬುದ್ಧಿಯಲ್ಲಿ ಗುರಿ ಉದ್ದೇಶ ಅಂತೂ ಇದೆ. ನಾವು ಇವರಂತೆ ಆಗಬೇಕು. ತಂದೆಯ ಆಜ್ಞೆ ಆಗಿದೆ, ಹೇ ಮಕ್ಕಳೇ ಪವಿತ್ರರಾಗಿರಿ. ತಂದೆ ಕೇಳುತ್ತಾರೆ. ಮಕ್ಕಳು ಕೇಳುತ್ತಾರೆ, ಹೇಗೆ ಪವಿತ್ರರಾಗುವುದು? ಏಕೆಂದರೆ ಮಾಯೆಯ ಬಿರುಗಾಳಿ ಬಹಳ ಬರುತ್ತವೆ. ಬುದ್ಧಿ ಎಲ್ಲೆಲ್ಲೋ ಹೊರಟು ಹೋಗುತ್ತದೆ. ಅದನ್ನು ಹೇಗೆ ಬಿಡುವುದು? ಮಕ್ಕಳ ಬುದ್ಧಿ ಓಡುತ್ತದಲ್ಲವೇ? ಮತ್ತೆ ಯಾರ ಬುದ್ಧಿಯೂ ಓಡುವುದಿಲ್ಲ. ತಂದೆ, ಶಿಕ್ಷಕ, ಸದ್ಗುರು ಸಹ ನಿಮಗೆ ಸಿಕ್ಕಿದ್ದಾರೆ. ಇದು ಸಹ ನಿಮಗೆ ಗೊತ್ತಿದೆ, ಭಗವಂತ ಶ್ರೇಷ್ಠಾತಿ ಶ್ರೇಷ್ಠ ಆಗಿದ್ದಾನೆ. ಆ ತಂದೆ ತಂದೆಯೂ ಆಗಿದ್ದಾರೆ, ಟೀಚರ್ ಸಹ ಆಗಿದ್ದಾರೆ, ಜ್ಞಾನ ಸಾಗರನೂ ಆಗಿದ್ದಾರೆ. ತಂದೆ ಬಂದಿದ್ದಾರೆ, ನಮ್ಮೆಲ್ಲ ಆತ್ಮರನ್ನು ಜೊತೆಯಲ್ಲಿ ಕರೆದುಕೊಂಡು ಹೋಗುತ್ತಾರೆ. ಸತ್ಯಯುಗದಲ್ಲಿ ಬಹಳ ಕಡಿಮೆ ಜನರಿರುತ್ತಾರೆ. ಕೇವಲ ಭಾರತದಲ್ಲಿ ಸ್ವಲ್ಪ ಜೀವಾತ್ಮರು ಇರುತ್ತಾರೆ, ಅಂದರೆ ಸ್ವಲ್ಪ ಮನುಷ್ಯರು ಮಾತ್ರ ಇರುತ್ತಾರೆ.
ಅವರು ದೇವಿ ದೇವತೆಗಳಾಗಿದ್ದಾರೆ. ಈ ಮಾತುಗಳು ನಿಮ್ಮನ್ನು ಬಿಟ್ಟು ಬೇರೆ ಯಾರ ಬುದ್ಧಿಯಲ್ಲೂ ಇರುವುದಿಲ್ಲ. ಈಗ ನಿಮ್ಮ ಬುದ್ಧಿಯಲ್ಲಿದೆ. ಈಗ ನಾವು ಸ್ವಲ್ಪ ಸಮಯದಲ್ಲಿ 8 ವರ್ಷದಲ್ಲಿ ಕೇವಲ ನಾವು ಮಾತ್ರ ಉಳಿಯುತ್ತೇವೆ. ಬೇರೆ ಇಷ್ಟೆಲ್ಲ ಧರ್ಮ ಖಂಡ ಇತ್ಯಾದಿ ಇರುವುದಿಲ್ಲ. ನಾವೇ ವಿಶ್ವದ ಮಾಲೀಕರಾಗುತ್ತೇವೆ. ಬಾಬಾ ಬಂದಿದ್ದಾರೆ ಆದಿ ಸನಾತನ ದೇವಿ ದೇವತಾ ಧರ್ಮದ ಸ್ಥಾಪನೆ ಮಾಡಲು. ನಾವೇ ಇಡೀ ವಿಶ್ವದ ಮಾಲೀಕರಾಗುತ್ತೇವೆ. ನಿಮ್ಮ ಬುದ್ಧಿಯಲ್ಲಿದೆ, ನಾವೀಗ ಇನ್ನು ಸ್ವಲ್ಪ ಸಮಯದಲ್ಲಿ, ಅಂದರೆ ಇನ್ನು ಕೆಲವೇ ವರ್ಷದಲ್ಲಿ ಕೇವಲ ನಾವು ಮಾತ್ರ ಉಳಿಯುತ್ತೇವೆ. ಬೇರೆ ಇಷ್ಟೆಲ್ಲ ಧರ್ಮ ಖಂಡ ಇತ್ಯಾದಿ ಏನೆಲ್ಲ ಇದೆ ಯಾವುದೂ ಇರುವುದಿಲ್ಲ. ಎಲ್ಲದಕ್ಕೂ ನಾವೇ ವಿಶ್ವದ ಮಾಲೀಕರಾಗುತ್ತೇವೆ. ಬಾಬಾ ಬಂದಿದ್ದಾರೆ ಮತ್ತೆ ಆದಿ ಸನಾತನ ದೇವಿ ದೇವತಾ ಧರ್ಮದ ಸ್ಥಾಪನೆ ಮಾಡಲು. ನಾವೇ ಇಡೀ ವಿಶ್ವದಲ್ಲಿರುತ್ತೇವೆ. ನಮ್ಮದೇ ಒಂದು ರಾಜ್ಯವಿರುತ್ತದೆ, ಬಹಳ ಸುಖದ ರಾಜ್ಯವಿರುತ್ತದೆ. ಇದು ಸಹ ನಿಮಗೆ ಗೊತ್ತಿದೆ. ಆ ಸಮಯದಲ್ಲಿ ಯಾವ ಯಾವ ಪದವಿಯರು ಇರುತ್ತಾರೆ, ನಮ್ಮ ಪದವಿ ಏನಾಗಿರುತ್ತದೆ, ನಾವು ಎಷ್ಟು ಆತ್ಮಿಕ ಸೇವೆ ಮಾಡುತ್ತೇವೆ ಎಂದು ತಂದೆ ಸಹ ಕೇಳುತ್ತಾರೆ. ಹಾಗೆಂದು ಬಾಬಾ ಅಂತರ್ಯಾಮಿ ಎಂದಲ್ಲ. ಮಕ್ಕಳು ಪ್ರತಿಯೊಬ್ಬರು ಸ್ವಯಂ ತಿಳಿದುಕೊಳ್ಳಬಹುದು, ನಾವು ಏನು ಮಾಡುತ್ತಿದ್ದೇವೆ, ಯಾವ ಸೇವೆ ಮಾಡುತ್ತಿದ್ದೇವೆ ಎಂದು ಅವಶ್ಯವಾಗಿ ತಿಳಿದುಕೊಳ್ಳಬಹುದು. ಮೊದಲ ನಂಬರ್ನಲ್ಲಿ ಸೇವೆಯಂತೂ ಈ ದಾದನೆ ಶ್ರೀಮತದಂತೆ ಮಾಡುತ್ತಾರೆ. ಇವರು ಬಹಳ ಸೇವೆ ಮಾಡುತ್ತಿದ್ದಾರೆ. ಗಳಿಗೆ ಗಳಿಗೆಗೂ ತಂದೆ ತಿಳಿಸುತ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ತಮ್ಮನ್ನು ಆತ್ಮ ಎಂದು ತಿಳಿದುಕೊಳ್ಳಿ, ದೇಹಾಭಿಮಾನವನ್ನು ಬಿಡಬೇಕು. ತಮ್ಮನ್ನು ಆತ್ಮ ಎಂದು ಎಷ್ಟು ಸಮಯ ತಿಳಿದುಕೊಳ್ಳುತ್ತೀರಿ, ಇದನ್ನು ಪಕ್ಕಾ ಮಾಡಿಕೊಳ್ಳಬೇಕು. ನಾವು ಆತ್ಮ ಆಗಿದ್ದೇವೆ. ತಮ್ಮನ್ನು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಬೇಕು. ಇದರಿಂದಲೇ ದೋಣಿ ಪಾರಾಗುವುದು. ನೆನಪು ಮಾಡುತ್ತಾ ಮಾಡುತ್ತಾ ಹಳೆಯ ಪ್ರಪಂಚದಿಂದ ಹೊಸ ಪ್ರಪಂಚಕ್ಕೆ ಹೋಗುತ್ತೀರಿ. ಬಾಕಿ ಸ್ವಲ್ಪ ಸಮಯ ಇದೆ. ನಂತರ ನಾವು ನಮ್ಮ ಸುಖಧಾಮಕ್ಕೆ ಹೊರಟು ಹೋಗುತ್ತೇವೆ. ಮಕ್ಕಳು ಚೆನ್ನಾಗಿ ಸೇವೆ ಮಾಡುತ್ತಾರೆ, ಏಕೆಂದರೆ ಮುಖ್ಯವಾದದ್ದು ಆತ್ಮಿಕ ಸೇವೆ. ಎಲ್ಲರಿಗೂ ಪರಿಚಯ ಕೊಡುವುದು ಇದು ಎಲ್ಲಕ್ಕಿಂತ ಸುಲಭದ ಮಾತು. ಸ್ಥೂಲ ಸೇವೆ ಮಾಡುವುದರಲ್ಲಿ, ಭೋಜನ ಇತ್ಯಾದಿ ತಯಾರಿಸುವುದರಲ್ಲಿ, ಊಟ ಮಾಡುವುದರಲ್ಲಿಯೂ ಸಹ ಪರಿಶ್ರಮ ಪಡಬೇಕಾಗುತ್ತದೆ. ಇದರಲ್ಲಿ ಪರಿಶ್ರಮದ ಯಾವುದೇ ಮಾತೇ ಇಲ್ಲ. ಕೇವಲ ತಮ್ಮನ್ನು ಆತ್ಮ ಎಂದು ತಿಳಿದುಕೊಳ್ಳಬೇಕು. ಆತ್ಮ ಅವಿನಾಶಿ, ಶರೀರ ವಿನಾಶಿ. ಆತ್ಮವೇ ಸಂಪೂರ್ಣ ಪಾತ್ರ ಅಭಿನಯಿಸುತ್ತದೆ. ತಂದೆಯೇ ಬಂದು ಒಂದೇ ಸಾರಿ ಈ ಒಂದು ಶಿಕ್ಷಣವನ್ನು ಕೊಡುತ್ತಾರೆ. ಯಾವಾಗ ವಿನಾಶದ ಸಮಯವಿರುತ್ತದೆಯೋ ಆಗ ಹೊಸ ಪ್ರಪಂಚ ಇರುವುದೇ ದೇವಿ ದೇವತೆಗಳದ್ದು. ಅದರಲ್ಲಿ ಅವಶ್ಯವಾಗಿ ಹೋಗಲೇಬೇಕು. ಉಳಿದ ಇಡೀ ಪ್ರಪಂಚ ಶಾಂತಿಧಾಮಕ್ಕೆ ಹೋಗಬೇಕಿದೆ. ಈ ಹಳೆಯ ಪ್ರಪಂಚ ಉಳಿಯುವುದಿಲ್ಲ. ನೀವು ಹೊಸ ಪ್ರಪಂಚದಲ್ಲಿ ಇರುವಾಗ ಹಳೆಯ ಪ್ರಪಂಚದ ನೆನಪು ಇರುವುದೇ?
ಏನೂ ಇಲ್ಲ. ನೀವು ಸ್ವರ್ಗದಲ್ಲಿಯೇ ಇರುತ್ತೀರಿ, ಸ್ವರ್ಗದಲ್ಲಿ ರಾಜ್ಯ ಮಾಡುತ್ತೀರಿ. ಇದು ಬುದ್ಧಿಯಲ್ಲಿ ಇರುವುದರಿಂದಲೂ ಸಹ ಖುಷಿಯಾಗುತ್ತದೆ. ಹೊಸ ಪ್ರಪಂಚಕ್ಕೆ ಸ್ವರ್ಗ ಎಂದು ಸಹ ಕರೆಯಲಾಗುತ್ತದೆ. ಅನೇಕ ಹೆಸರುಗಳನ್ನು ಕೊಡಲಾಗುತ್ತದೆ. ನರಕಕ್ಕೂ ಸಹ ಅನೇಕ ಹೆಸರುಗಳನ್ನು ಕೊಡಲಾಗುತ್ತದೆ. ಪಾಪಾತ್ಮರ ಪ್ರಪಂಚ, ನರಕ, ದುಃಖಧಾಮ. ಈಗ ನೀವು ಮಕ್ಕಳಿಗೆ ಗೊತ್ತಿದೆ, ಬೇಹದ್ದಿನ ತಂದೆ ಒಬ್ಬರೇ ಆಗಿದ್ದಾರೆ. ನಾವು ಅವರ ಸಿಕ್ಕಿಲ್ಲದೆ ಮಕ್ಕಳಾಗಿದ್ದೇವೆ. ಆಗ ಅಂತಹ ತಂದೆಯೊಂದಿಗೆ ಪ್ರೀತಿಯೂ ಸಹ ಬಹಳ ಇರಬೇಕು. ತಂದೆಗೂ ಸಹ ಮಕ್ಕಳ ಮೇಲೆ ಬಹಳ ಪ್ರೀತಿ ಇದೆ. ಯಾರು ಬಹಳ ಸೇವೆ ಮಾಡುತ್ತಾರೋ, ಮುಳ್ಳುಗಳನ್ನು ಹೂವನ್ನಾಗಿ ಮಾಡುತ್ತಾರೋ, ನಮ್ಮನ್ನು ರೆಡಿ ಮಾಡಲು ಬಂದಿದ್ದಾರೆ. ತಂದೆ ಸ್ವತಃ ಆಗುವುದಿಲ್ಲ, ಮಕ್ಕಳನ್ನು ಮುಳ್ಳುಗಳಿಂದ ಹೂಗಳನ್ನಾಗಿ ಮಾಡಲು ಬಂದಿದ್ದಾರೆ. ಮನುಷ್ಯರಿಂದ ದೇವತೆಯಾಗಬೇಕಲ್ಲವೇ? ಆಗ ಆಂತರ್ಯದಲ್ಲಿ ಬಹಳ ಖುಷಿ ಇರಬೇಕು. ಸ್ವರ್ಗದಲ್ಲಿ ನಾವು ಯಾವ ಪದವಿ ಪಡೆಯುತ್ತೇವೆ? ನಾವೇನು ಸೇವೆ ಮಾಡುತ್ತೇವೆ? ಮನೆಯಲ್ಲಿ ನೌಕರ್ ಚಾಕರರಿದ್ದರೆ ಅವರಿಗೂ ಸಹ ತಂದೆಯ ಪರಿಚಯ ಕೊಡಬೇಕು. ತಮ್ಮನ್ನು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಿರಿ ಎಂದು ಹೇಳಿರಿ. ಯಾರೆಲ್ಲ ನಿಮ್ಮ ಸಂಬಂಧ ಸಂಪರ್ಕದಲ್ಲಿ ಬರುತ್ತಾರೋ ಅವರಿಗೂ ಜ್ಞಾನದ ಶಿಕ್ಷಣ ಕೊಡಬೇಕು. ಎಲ್ಲರ ಸೇವೆ ಮಾಡಬೇಕಲ್ಲವೇ? ಅಬಲೆಯರ, ಬಡವರ, ಬೀಲರ ಅಂದರೆ ಕಾಡು ಜನರ ಎಲ್ಲರ ಸೇವೆ ಮಾಡಬೇಕು. ಬಡವರಂತೂ ಬಹಳ ಜನ ಇದ್ದಾರೆ, ಅವರಿಯೂ ಸುಧಾರಣೆಯಾಗುತ್ತಾರೆ. ಯಾವುದೇ ಪಾಪ ಇತ್ಯಾದಿ ಮಾಡುವುದಿಲ್ಲ. ಇಲ್ಲದಿದ್ದರೆ ಪಾಪಕರ್ಮ ಮಾಡುತ್ತಲೇ ಇರುತ್ತಾರೆ. ನೀವು ನೋಡುತ್ತೀರಿ, ಕಳ್ಳತನ ಗಿಳ್ಳತನ ಎಷ್ಟೊಂದು ಜಗತ್ತಿನಲ್ಲಿ ನಡೆಯುತ್ತದೆ. ನೌಕರರೂ ಸಹ ಕಳ್ಳತನ ಮಾಡುತ್ತಾರೆ. ಇಲ್ಲದಿದ್ದರೆ ಮನೆಯಲ್ಲಿ ಮಕ್ಕಳಿದ್ದರೆ ಮನೆಗೆ ಅಥವಾ ಕೆಲವು ಸಾಮಾನುಗಳಿಗೆ ಬೀಗ ಏಕೆ ಹಾಕಬೇಕು? ಆದರೆ ಇತ್ತೀಚೆಗೆ ಮಕ್ಕಳು ಸಹ ಕಳ್ಳರಾಗುತ್ತಾರೆ. ಏನನ್ನಾದರೂ ಬಚ್ಚಿಟ್ಟು ಎತ್ತಿಕೊಳ್ಳುತ್ತಾರೆ. ಯಾರಿಗಾದರೂ ಹಸಿವಾದರೆ ಆಸೆಯಿಂದ ತಿಂದು ಬಿಡುತ್ತಾರೆ. ಲೋಭ ಇರುವವರು ಅವಶ್ಯವಾಗಿ ಏನಾದರೂ ಕಳ್ಳತನ ಮಾಡಿ ತಿನ್ನುತ್ತಾರೆ. ಇದಂತೂ ಶಿವಬಾಬನ ಭಂಡಾರವಾಗಿದೆ. ಇದರಿಂದ ಒಂದು ಪೈಸೆ ಕೂಡ ಕಳ್ಳತನ ಮಾಡಬಾರದು. ಅಂದರೆ ಬಾಬನ ಮನೆಯಲ್ಲಿ ಒಂದು ಪೈಸೆಯ ಕಳ್ಳತನವೂ ಕೂಡ ಮಾಡಬಾರದು. ಈ ಬ್ರಹ್ಮ ಟ್ರಸ್ಟಿಯಾಗಿದ್ದಾರೆ. ಬೇಹದ್ದಿನ ತಂದೆ ಭಗವಂತ ನಿಮ್ಮ ಬಳಿ ಬಂದಿದ್ದಾರೆ. ಭಗವಂತನ ಮನೆಯಲ್ಲಿ ಯಾವಾಗಲಾದರೂ ಯಾರಾದರೂ ಕಳ್ಳತನ ಮಾಡುತ್ತಾರೆಯೇ? ಕನಸಿನಲ್ಲಿಯೂ ಸಹ ಈ ವಿಚಾರ ಆಗಬಾರದು. ನಿಮಗೆ ಗೊತ್ತಿದೆ ತಾನೆ, ಶ್ರೇಷ್ಠಾತಿ ಶ್ರೇಷ್ಠ ಶಿವಭಗವಂತನಾಗಿದ್ದಾರೆ. ನಾವು ಅವರ ಮಕ್ಕಳಾಗಿದ್ದೇವೆ. ಅಂದ ಮೇಲೆ ನಾವು ದೈವಿ ಕರ್ಮ ಮಾಡಬೇಕು. ನೀವು ಕಳ್ಳತನ ಮಾಡುವವರಿಗೂ ಸಹ ಜೈಲಿಗೆ ಹೋಗಿ ಜ್ಞಾನ ಕೊಡುತ್ತೀರಿ. ಇಲ್ಲಿ ಏನು ಕಳ್ಳತನ ಮಾಡುತ್ತಾರೆ? ಯಾವಾಗಲಾದರೂ ಹಣ್ಣುಗಳನ್ನು ನೋಡಿ ಒಂದು ಮಾವಿನ ಹಣ್ಣನ್ನು ಎತ್ತಿಕೊಂಡರೂ ಎತ್ತಿಕೊಂಡು ಯಾವ ಸಮಯದಲ್ಲಾದರೂ ಹಣ್ಣಾಯಿತು, ಯಾವುದೇ ತಿನ್ನುವ ವಸ್ತುವಾಯಿತು, ಎತ್ತಿಟ್ಟುಕೊಂಡು ನಂತರ ತಿನ್ನುತ್ತೇವೆ ಎಂದು ಹೇಳಿದರು, ಅಂದರೆ ಯಾರಿಗೂ ಕೇಳದೆ ಎತ್ತಿಟ್ಟುಕೊಂಡು ನಂತರ ತಿನ್ನುತ್ತೇವೆ ಎಂದು ಹೇಳಿದರು, ಇದು ಸಹ ಕಳ್ಳತನವಲ್ಲವೇ? ಇದು ಯಜ್ಞ. ಯಜ್ಞದಲ್ಲಿ ಯಾವ ವಸ್ತುವನ್ನು ಹೇಳದೆ ಕೇಳದೆ ಎತ್ತಿಕೊಳ್ಳಬಾರದು, ಅಂದರೆ ತೆಗೆದಿಟ್ಟುಕೊಳ್ಳಬಾರದು, ಕೇಳದೆ ಆ ವಸ್ತುವಿಗೆ ಕೈ ಕೂಡ ಹಾಕಬಾರದು. ಶಿವಬಾಬಾ ನಮ್ಮ ತಂದೆಯಾಗಿದ್ದಾರೆ. ಅವರು ಕೇಳಿಸಿಕೊಳ್ಳುತ್ತಾರೆ, ನೋಡುತ್ತಾರೆ, ಕೇಳುತ್ತಾರೆ. ಮಕ್ಕಳೇ, ನಿಮ್ಮಲ್ಲಿ ಯಾವುದೇ ಅವಗುಣವಂತೂ ಇಲ್ಲ ತಾನೆ? ಒಂದು ವೇಳೆ ಯಾವುದಾದರೂ ಅವಗುಣವಿದ್ದರೆ ಬಾಬನಿಗೆ ಹೇಳಿರಿ, ಅದನ್ನು ದಾನದಲ್ಲಿ ಕೊಟ್ಟು ಬಿಡಿ. ದಾನದಲ್ಲಿ ಕೊಟ್ಟು ನಂತರ ಮತ್ತೆ ಯಾವುದಾದರೂ ಅವಜ್ಞೆ ಮಾಡಿದರೆ ಮತ್ತೆ ಬಹಳ ಶಿಕ್ಷೆ ಅನುಭವಿಸಬೇಕಾಗುತ್ತದೆ. ಕಳ್ಳತನದ ಅಭ್ಯಾಸವಿರುತ್ತದೆ. ನಿಮಗೆ ಗೊತ್ತಿದೆ, ಯಾರಾದರೂ ಸೈಕಲ್ ಎತ್ತಿಕೊಂಡು ಬಿಡುತ್ತಾರೆ, ಅವರು ಸಿಕ್ಕಿ ಬೀಳುತ್ತಾರೆ. ಯಾರದೋ ಅಂಗಡಿಗೆ ಹೋದರು, ಬಿಸ್ಕತ್ ಡಬ್ಬ ಎತ್ತಿಕೊಂಡರು ಅಥವಾ ಯಾವುದಾದರೂ ಸಣ್ಣ ಪುಟ್ಟ ವಸ್ತುವನ್ನು ಹಾಗೆಯೇ ಬಚ್ಚಿಟ್ಟುಕೊಂಡು ಬಿಡುತ್ತಾರೆ. ಅದಕ್ಕೆ ಅಂಗಡಿಯವರು ಬಹಳ ಎಚ್ಚರಿಕೆಯಿಂದ ಇರುತ್ತಾರೆ. ಇದು ಬಹಳ ದೊಡ್ಡ ಸರ್ಕಾರವಾಗಿದೆ. ಅತಿ ದೊಡ್ಡಕ್ಕಿಂತ ದೊಡ್ಡ ಪಾಂಡವ ಸರ್ಕಾರ ಇದಾಗಿದೆ. ತಮ್ಮ ರಾಜ್ಯವನ್ನು ಸ್ಥಾಪನೆ ಮಾಡುತ್ತಿದ್ದಾರೆ. ತಂದೆ ಹೇಳುತ್ತಾರೆ, ನಾನಂತೂ ರಾಜ್ಯಭಾರ ಮಾಡುವುದಿಲ್ಲ, ನೀವು ಪಾಂಡವರೇ ರಾಜ್ಯಭಾರ ಮಾಡುತ್ತೀರಿ. ಅವರು ಪಾಂಡವಪತಿ ಕೃಷ್ಣ ಎಂದು ಹೇಳಿದ್ದಾರೆ. ಪಾಂಡವಪತಿ ಅಥವಾ ಪಿತಾ ಯಾರು ಯಾರು ಎಂದು ನಿಮಗೆ ಗೊತ್ತಿದೆ. ಸಮ್ಮುಖದಲ್ಲಿ ತಂದೆ ಕುಳಿತಿದ್ದಾರೆ. ಪ್ರತಿಯೊಬ್ಬರು ಆಂತರ್ಯದಲ್ಲಿ ತಿಳಿದುಕೊಳ್ಳಬಹುದು ನಾವು ಬಾಬಾರವರ ಏನು ಸೇವೆ ಮಾಡುತ್ತಿದ್ದೇವೆ ಎಂದು. ಬಾಬಾ ನಮ್ಮನ್ನು ವಿಶ್ವದ ಮಾಲೀಕರನ್ನಾಗಿ ಮಾಡುತ್ತಿದ್ದಾರೆ. ನಮಗೆ ವಿಶ್ವದ ಮಾಲೀಕತನ ಕೊಟ್ಟು ತಾನು ಸ್ವತಃ ವಾನಪ್ರಸ್ಥಕ್ಕೆ ಹೋಗುತ್ತಾರೆ. ಎಷ್ಟೊಂದು ನಿಷ್ಕಾಮ ಸೇವೆ ಮಾಡುತ್ತಾರೆ. ತಂದೆಯ ಹಾಗೆ ನಿಷ್ಕಾಮ ಸೇವೆಯನ್ನು ಯಾರೂ ಮಾಡಲಾಗುವುದಿಲ್ಲ. ಎಷ್ಟು ಶ್ರೇಷ್ಠಾತಿ ಶ್ರೇಷ್ಠ ಸೇವೆ ಮಾಡುತ್ತಾರೆ. ಎಲ್ಲರೂ ಸುಖಿ ಮತ್ತು ಶಾಂತರಾಗುತ್ತಾರೆ. ಅವರು ಕೇವಲ ಹೇಳುತ್ತಾರೆ, ವಿಶ್ವದಲ್ಲಿ ಶಾಂತಿ ಸಿಗಲಿ ಎಂದು, ಶಾಂತಿಯ ಬಹುಮಾನ ಕೊಡುತ್ತೇವೆ ಎಂದು ಪತ್ರಿಕೆಗಳಲ್ಲಿಯೂ ಹಾಕುತ್ತಾರೆ. ಇಲ್ಲಿ ನೀವು ಮಕ್ಕಳಿಗೆ ಗೊತ್ತಿದೆ, ನಿಮಗಂತೂ ಬಹಳ ದೊಡ್ಡ ಬಹುಮಾನ ಸಿಗುತ್ತದೆ. ಯಾರು ಒಳ್ಳೆಯ ಸೇವೆ ಮಾಡುತ್ತಾರೋ ಅವರಿಗೆ ಬಹುಮಾನ ಸಿಗುತ್ತದೆ. ಶ್ರೇಷ್ಠಾತಿ ಶ್ರೇಷ್ಠ ಸೇವೆ ಎಂದರೆ ತಂದೆಯ ಪರಿಚಯ ಕೊಡುವುದು. ಇದಂತೂ ಯಾರು ಬೇಕಾದರೂ ಮಾಡಬಹುದು. ಮಕ್ಕಳು ಹೀಗೆ ಆಗಬೇಕಿದೆ. ಆಗ ಸೇವೆಯನ್ನೂ ಸಹ ಮಾಡಬೇಕಲ್ಲವೇ? ಇವರನ್ನು ನೋಡಿರಿ, ಇವರದ್ದು ಲೌಕಿಕ ಪರಿವಾರವಿತ್ತಲ್ಲವೇ? ಇವರಿಂದ ಬಾಬಾ ಮಾಡಿಸಿದರು. ಇವರಲ್ಲಿ ಪ್ರವೇಶ ಮಾಡಿ ಇವರಿಂದಲೂ ಮಾಡಿಸುತ್ತಾರೆ. ಬ್ರಹ್ಮನಿಗೆ ಹೇಳುತ್ತಾರೆ ಇದನ್ನು ಮಾಡು ಎಂದು.
ನಮಗೂ ಹೇಗೆ ಹೇಳುತ್ತಾರೆ? ನಮಗೂ ಬ್ರಹ್ಮನಲ್ಲಿ ಪ್ರವೇಶ ಮಾಡಿ ಹೇಳುತ್ತಾರೆ, ಮಾಡಿ ಮಾಡಿಸುತ್ತಾರೆ. ಮಾಡಿ ಮಾಡಿಸುವಂತಹವರು ತಂದೆಯಾಗಿದ್ದಾರಲ್ಲವೇ? ಕುಳಿತಲ್ಲಿಯೇ ಹೇಳಿದರು, ಇಲ್ಲಿಗೆ ನಡೆ ಎಂದು, ಇದನ್ನು ಬಿಡು ಎಂದು. ಇದು ಚೀಚಿ ಪ್ರಪಂಚವಾಗಿದೆ, ಈಗ ವೈಕುಂಠಕ್ಕೆ ನಡೆ ಎಂದು ಹೇಳಿದರು. ಈಗ ಸ್ವರ್ಗದ ಮಾಲೀಕರಾಗಬೇಕು ಅಷ್ಟೇ. ಅವರಿಗೆ ವೈರಾಗ್ಯ ಬಂತು. ಎಲ್ಲರೂ ತಿಳಿದುಕೊಂಡರು ಇವರಿಗೆ ಏನಾಗುತ್ತಿದೆ, ಇಷ್ಟು ಜಬರ್ದಸ್ತಾದ ಲಾಭದಾಯಕವಾದ ವ್ಯಾಪಾರವಿದು, ಇವರೇನು ಮಾಡುತ್ತಿದ್ದಾರೆ, ಇವರು ಹೋಗಿ ಏನು ಮಾಡುತ್ತಾರೆ ಎಂದು ಯಾರಿಗೂ ಗೊತ್ತಿರಲಿಲ್ಲ. ಬಿಡುವುದು ಯಾವುದೇ ದೊಡ್ಡ ಮಾತೇನಲ್ಲ, ಬರೀ ತ್ಯಾಗ. ಅದೂ ಸಹ ತಂದೆ ಇಲ್ಲೇ ಕುಳಿತು ಮಕ್ಕಳ ಸೇವೆ ಮಾಡುತ್ತಿದ್ದರು. ಎಲ್ಲರಿಗೂ ತ್ಯಾಗ ಮಾಡಿಸಿದರು. ಮಮ್ಮ ಸಹ ತ್ಯಾಗ ಮಾಡಿದರು. ಈಗ ಈ ಆತ್ಮಿಕ ಸೇವೆ ಮಾಡಬೇಕಾಗಿದೆ. ಎಲ್ಲರನ್ನು ಪವಿತ್ರರನ್ನಾಗಿ ಮಾಡಬೇಕು. ಎಲ್ಲರೂ ಹೇಳುತ್ತಿದ್ದರು ಇವರು ಜ್ಞಾನಾಮೃತ ಕುಡಿಯಲು ಹೋಗುತ್ತಾರೆ. ತಾಯಿಯ ಹೆಸರನ್ನು ಹೇಳುತ್ತಿದ್ದರು. ಓಂ ರಾಧೆಯ ಬಳಿ ಹೋಗಿ ಜ್ಞಾನಾಮೃತ ಕುಡಿಯುತ್ತೇವೆ, ಅಲ್ಲಿ ಜ್ಞಾನಾಮೃತ ಕುಡಿಯಲು ಹೋಗುತ್ತಾರೆ ಎಂದು. ಯಾರು ಈ ಯುಕ್ತಿ ರಚಿಸಿದರು? ಶಿವಬಾಬಾ. ಇವರಲ್ಲಿ ಪ್ರವೇಶ ಮಾಡಿ ಎಷ್ಟೊಂದು ಒಳ್ಳೆಯ ಯುಕ್ತಿ ರಚಿಸಿದರು. ಯಾರೇ ಬರಲಿ ಜ್ಞಾನಾಮೃತ ಕುಡಿಯುತ್ತಾರೆ. ಇದು ಸಹ ಗಾಯನವಿದೆ. ಅಮೃತ ಬಿಟ್ಟು ವಿಷವನ್ನೇಕೆ ತಿನ್ನುತ್ತೀರಿ? ವಿಷ ಬಿಟ್ಟು ಜ್ಞಾನಾಮೃತ ಕುಡಿದು ಪಾವನ ದೇವತೆಯಾಗಬೇಕು. ಪಾವನರು ಯಾವಾಗಲೂ ವಿಷ ತಿನ್ನುವುದಿಲ್ಲ. ಪ್ರಾರಂಭದಲ್ಲಿ ಈ ಮಾತು ಇತ್ತು. ಯಾರೇ ಬರಲಿ ಅವರಿಗೆ ಹೇಳಲಾಗುತ್ತಿತ್ತು, ಪಾವನರಾಗಿರಿ. ಅಮೃತ ಕುಡಿಯಬೇಕೆಂದರೆ ವಿಷ ಬಿಡಬೇಕು. ಪಾವನ ವೈಕುಂಠದ ಮಾಲೀಕರಾಗಬೇಕು. ಒಬ್ಬರನ್ನೇ ನೆನಪು ಮಾಡಬೇಕು. ಜ್ಞಾನಾಮೃತ ಕುಡಿಯಬೇಕೆಂದರೆ ವಿಷ ಕುಡಿಯಬಾರದು. ಆಗ ಅವಶ್ಯವಾಗಿ ಜಗಳ ನಡೆಯುತ್ತದೆಯಲ್ಲವೇ? ಆರಂಭದ ಕಿರಿಕಿರಿ ಈಗಿನವರೆಗೂ ನಡೆದುಕೊಂಡು ಬರುತ್ತಿದೆ. ಮೇಲೆ ಎಷ್ಟೊಂದು ಪೆಟ್ಟು ಬೀಳುತ್ತದೆ. ಇದಂತೂ ನಡೆಯುತ್ತಲೇ ಇರುತ್ತದೆ. ಏಕೆಂದರೆ ಕಾಮ ಮಹಾಶತ್ರುವಾಗಿದೆ. ಕಾಮೇಶು ಕ್ರೋಧೇಶು ಇದೆಯಲ್ಲವೇ? ಕಾಮದ ಇಚ್ಛೆ ಪೂರೈಸದಿದ್ದರೆ ಹೊಡೆಯುತ್ತಾರೆ. ನೀವು ಎಷ್ಟು ಹೆಚ್ಚಾಗುತ್ತಾ ಹೋಗುತ್ತೀರೋ ಆಗ ತಿಳಿದುಕೊಳ್ಳುತ್ತಾರೆ ಪವಿತ್ರತೆ ಒಳ್ಳೆಯದಾಗಿದೆ. ಅಂದರೆ ನೀವು ಮಕ್ಕಳ ಸಂಖ್ಯೆ ಜಾಸ್ತಿಯಾಗುತ್ತಾ ಹೋದಂತೆ ಆಗ ತಿಳಿದುಕೊಳ್ಳುತ್ತಾರೆ ಪವಿತ್ರತೆ ಒಳ್ಳೆಯದಾಗಿದೆ. ಇದಕ್ಕಾಗಿಯೇ ನಾವು ಪರಮಾತ್ಮನನ್ನು ಕೂಗಿದ್ದೇವೆ, ಹೇ ಭಗವಂತ, ನೀನು ಬಂದು ನಮ್ಮನ್ನು ಪಾವನರನ್ನಾಗಿ ಮಾಡಿ ಎಂದು. ನಿಮ್ಮದು ಸಹ ಮೊದಲು ಯಾವ ನಡತೆ ಇತ್ತು, ಏನೇನು ಮಾಡುತ್ತಿದ್ದೀರಿ, ಈಗ ನೀವು ಏನಾಗುತ್ತಿದ್ದೀರಿ? ಮೊದಲು ದೇವತೆಗಳ ಮುಂದೆ ಹೋಗಿ ಹೇಳುತ್ತಿದ್ದೀರಿ, ನಾವು ಪಾಪಿಗಳಾಗಿದ್ದೇವೆ, ಹೀಗಿದ್ದೇವೆ. ಈಗ ಹಾಗೆ ಹೇಳುವುದಿಲ್ಲ, ಏಕೆಂದರೆ ಈಗ ನಿಮಗೆ ಗೊತ್ತಿದೆ ನಾವು ಹೀಗೆ ಗುಣವಂತರು ಆಗುತ್ತಿದ್ದೇವೆ ಎಂದು. ತಮ್ಮಲ್ಲಿ ಕೇಳಿಕೊಳ್ಳಬೇಕು, ಎಲ್ಲಿಯವರೆಗೆ ನಾವು ಸೇವೆ ಮಾಡುತ್ತೇವೆ?
ಹೇಗೆ ಅಡುಗೆ ಮನೆಯ ಉಸ್ತುವಾರಿ ಇದ್ದಾರೆ, ನಿಮಗಾಗಿ ಎಷ್ಟೊಂದು ಸೇವೆ ಮಾಡುತ್ತಾರೆ, ಅವರಿಗೆ ಎಷ್ಟು ಪುಣ್ಯ ಬರುತ್ತದೆ. ಅವರು ಬಹಳಷ್ಟು ಜನರ ಸೇವೆ ಮಾಡುತ್ತಾರೆ. ಅಂದ ಮೇಲೆ ಎಲ್ಲರ ಆಶೀರ್ವಾದ ಅವರ ಮೇಲೆ ಬರುತ್ತದೆ. ಅಂದರೆ ಅಡುಗೆಯ ಸೇವೆ ಮಾಡುವಂಥವರಿಗೆ ಭಗವಂತನ ನೆನಪಿನಲ್ಲಿ ಅಡುಗೆ ಮಾಡಿದರೆ ಎಲ್ಲರ ಆಶೀರ್ವಾದ ಅವರ ಮೇಲೆ ಬರುತ್ತದೆ. ಬಹಳ ಮಹಿಮೆ ಬರೆಯುತ್ತಾರೆ. ಭಂಡಾರಿಯದ್ದಂತೂ ಕಮಾಲಿದೆ. ಅಂದರೆ ಅಡುಗೆ ಮನೆಯಲ್ಲಿ ಸೇವೆ ಮಾಡುವಂಥವರದ್ದಂತೂ ಕಮಾಲಿದೆ. ಎಷ್ಟೊಂದು ವ್ಯವಸ್ಥೆ ಮಾಡುತ್ತಾರೆ. ಇದು ಸ್ಥೂಲ ಸೇವೆಯಾಯಿತು. ಸೂಕ್ಷ್ಮ ಸೇವೆಯನ್ನು ಸಹ ಮಾಡಬಹುದು. ಅವರು ಅಡುಗೆ ಮಾಡುವಾಗ ಸ್ಥೂಲ ಸೇವೆ ಮಾಡುತ್ತಾ ಶಿವಬಾಬನನ್ನು ನೆನಪು ಮಾಡುತ್ತಾ ಭೋಜನವನ್ನು ತಯಾರಿಸಿದರೆ ಎಷ್ಟೊಂದು ಲಾಭವಾಗುತ್ತದೆ. ಒಬ್ಬ ಶಿವಬಾಬನ ವಿನಃ ಬೇರೆ ಯಾರೂ ಇಲ್ಲ, ಅವರೇ ಸಹಾಯ ಮಾಡುತ್ತಾರೆ. ಅದಕ್ಕೆ ಗಾಯನವೂ ಇದೆಯಲ್ಲವೇ? ಪ್ರಭು, ನಾನು ನಿನಗೆ ಶರಣಾಗತನಾಗಿದ್ದೇನೆ. ಸತ್ಯಯುಗದಲ್ಲಿ ಯಾರೂ ಹೀಗೆ ಹೇಳುವುದಿಲ್ಲ. ಈಗ ನೀವು ಶರಣಾಗತಿಯಲ್ಲಿ ಬಂದಿದ್ದೀರಿ. ತಂದೆ ತಿಳಿಸುತ್ತಾರೆ, ಅರ್ಧಕಲ್ಪ ನೀವು ರಾವಣನಿಂದ ದುಃಖಿಗಳಾಗಿದ್ದೀರಿ. ಈಗ ಆ ದುಃಖದಿಂದ ತಂದೆ ಬಂದು ಬಿಡಿಸುತ್ತಾರೆ. ಮಕ್ಕಳು ಹೇಳುತ್ತೀರಿ, ಬಾಬಾ ಈ 5 ಭೂತಗಳು ಬಹಳ ತೀಕ್ಷ್ಣವಾಗಿವೆ. ಯಾರಿಗಾದರೂ ಭೂತ ಹಿಡಿಯುತ್ತದೆಯಲ್ಲವೇ? ಅಶುದ್ಧ ಆತ್ಮ ಬರುತ್ತದೆ. ನಿಮಗೆ ಎಷ್ಟೊಂದು ಭೂತ ಹಿಡಿದುಕೊಂಡಿದೆ. ಕಾಮ, ಕ್ರೋಧ ಈ ಭೂತಗಳು ನಿಮ್ಮನ್ನು ಬಹಳ ಪೀಡಿಸುತ್ತವೆ. ಆ ಅಶುದ್ಧ ಆತ್ಮವಾದರೂ ಒಬ್ಬರಿಗೆ ತೊಂದರೆ ಕೊಡುತ್ತದೆ. ನಿಮಗೆ ಗೊತ್ತಿದೆ, ಈ ಭೂತಗಳು 2500 ವರ್ಷಗಳಿಂದ ನಡೆದುಕೊಂಡು ಬಂದಿವೆ. ನೀವು ಎಷ್ಟೊಂದು ಸುಸ್ತಾಗಿ ಹೋಗಿದ್ದೀರಿ. ಈ 5 ಭೂತಗಳು ಕಂಗಾಲರನ್ನಾಗಿ, ಕವಡೆಗೂ ಬೆಲೆ ಇಲ್ಲದವರನ್ನಾಗಿ ಮಾಡಿಬಿಟ್ಟಿವೆ. ದೇಹಾಭಿಮಾನದ ಭೂತವೇ ನಂಬರ್ 1. ಕಾಮವೂ ಸಹ ದೊಡ್ಡ ಭೂತವಾಗಿದೆ. ಅವು ನಿಮ್ಮನ್ನು ಎಷ್ಟು ಸತಾಯಿಸಿವೆ. ಇದು ಸಹ ತಂದೆ ತಿಳಿಸಿದ್ದಾರೆ. ಕಲ್ಪಕಲ್ಪ ನಿಮಗೆ ಈ ಭೂತ ಹಿಡಿಯಲೇಬೇಕು. ಯಥಾ ರಾಜಾರಾಣಿ ತಥಾ ಪ್ರಜಾ, ಎಲ್ಲರಿಗೂ ಭೂತ ಹಿಡಿದುಕೊಂಡಿದೆ. ಆದ್ದರಿಂದ ಇದಕ್ಕೆ ಭೂತಗಳ ಪ್ರಪಂಚ ಎಂದು ಹೇಳುತ್ತಾರಲ್ಲವೇ? ಇದನ್ನು ಸಹ ನೀವು ತಿಳಿದುಕೊಂಡಿದ್ದೀರಿ. ಬೇರೆ ಯಾರೂ ತಿಳಿದುಕೊಳ್ಳಲು ಸಾಧ್ಯವಿಲ್ಲ. ರಾವಣನ ರಾಜ್ಯ ಎಂದರೆ ಅಸುರಿ ರಾಜ್ಯ. ಸತ್ಯ ತ್ರೇತಾಯುಗದಲ್ಲಿ ಭೂತಗಳು ಇರುವುದಿಲ್ಲ. ಒಂದು ಭೂತವೂ ಸಹ ಎಷ್ಟು ದುಃಖಿ ಮಾಡುತ್ತದೆ, ಇದು ಯಾರಿಗೂ ಗೊತ್ತಿಲ್ಲ. 5 ವಿಕಾರಗಳ ರೂಪದ ರಾವಣನ ಭೂತವಿದೆ. ಇದರಿಂದ ತಂದೆ ಬಂದು ಬಿಡಿಸುತ್ತಾರೆ. ನಿಮ್ಮಲ್ಲೂ ಸಹ ಕೆಲವರು ಸೂಕ್ಷ್ಮ ಬುದ್ಧಿವಂತರು ಇದ್ದಾರೆ. ಯಾರ ಬುದ್ಧಿಯಲ್ಲಿ ಕುಳಿತುಕೊಳ್ಳುತ್ತದೆಯೋ ಅವರು ಬುದ್ಧಿವಂತರು. ಒಳ್ಳೆಯದು. ಆತ್ಮಿಕ ಮಕ್ಕಳಿಗೆ ನೆನಪು, ಪ್ರೀತಿ ಮತ್ತು ನಮಸ್ತೆ. ವರದಾನ. ಪೂಜ್ಯನೀಯ ಭವ.
ಬಾಪ್ದಾದ ಅಂತೂ ಎಲ್ಲ ಮಕ್ಕಳಿಗೆ ಒಂದೇ ಶಿಕ್ಷಣ, ಒಂದೇ ಗುರಿ, ಮನುಷ್ಯರಿಂದ ದೇವತೆಯಾಗುವುದನ್ನು ಕೊಡುತ್ತಾರೆ. ಆದರೂ ಪೂಜೆಯಲ್ಲಿ ಇಷ್ಟೊಂದು ಅಂತರವೇಕೆ? ಸರ್ವ ಕರ್ಮೇಂದ್ರಿಯ ಜೀತ್ ಆಗದ ಕಾರಣ ಸಾಕಾರ ರೂಪದಲ್ಲಿ ದೇವಿ ಮತ್ತು ದೇವತೆಯ ರೂಪದಲ್ಲಿ ಪೂಜೆ ನಡೆಯುವುದಿಲ್ಲ. ಸಂಪೂರ್ಣ ಪವಿತ್ರರಾಗದ ಕಾರಣ ಸಂಪೂರ್ಣ ನಿರ್ವಿಕಾರಿ ಮಹಿಮೆಗೆ ಯೋಗ್ಯ ದೇವಿ ದೇವತಾ ರೂಪದ ಪೂಜೆ ನಡೆಯುವುದಿಲ್ಲ. ಸದಾ ಬಾಪ್ದಾದಾರವರ ಹೃದಯ ಸಿಂಹಾಸನಾಧಿಕಾರಿ ಆಗದ ಕಾರಣ ಅಥವಾ ಸದಾ ಹೃದಯದಲ್ಲಿ ಒಬ್ಬ ಹೃದಯವನ್ನು ತೆಗೆದುಕೊಳ್ಳುವಂಥ ತಂದೆಯ ನೆನಪು ಇಲ್ಲದ ಕಾರಣ ಭಕ್ತ ಆತ್ಮರೂ ಸಹ ಇಷ್ಟ ದೇವತೆಯ ರೂಪದಲ್ಲಿ ಹೃದಯದಲ್ಲಿ ತುಂಬಿಕೊಳ್ಳುವುದಿಲ್ಲ. ನಿರಂತರ ನೆನಪಿಲ್ಲದಿದ್ದರೆ ಸದಾ ಕಾಲದ ಮಂದಿರ ರೂಪದಲ್ಲಿಯೂ ಯಾದಗಾರ್ ಇರುವುದಿಲ್ಲ. ಒಳ್ಳೆಯದು. ಓಂ ನಮಃ ಶಿವಾಯ.